ಭವಿಷ್ಯವಾಣಿ ನಾನು ಕೇಳಿಲ್ಲ, ನೀವು ಕೇಳಿರ್ಬೋದು, ಅದು ಅರ್ಥ ಆಗಂಗಿಲ್ಲ. ಗುರುಗಳ ವಾಣಿ ಹಿಂದಕ್ಕೆ ಒಂದೊಂದು ವರ್ಷ ಬಿಟ್ಟು ಅರ್ಥ ಆಗ್ಯಾವಲ್ಲ. ಈಗ ಮೋದಿಯವರ ಕುರ್ಚಿ ಬಗ್ಗೆ ಇರ್ಬೋದು, ಕೊರೋನಾ ಬಗ್ಗೆ ಇರ್ಬೋದು, ಒಂದು ಮಳೆ ಒಂದು ಸಂದರ್ಭಗಳಿರ್ಬೋದು, ಭೂಕಂಪ, ಆಮೇಲೆ ಕೆಲವೊಂದು ದೇಶಗಳಿನ ಯುಕ್ರೇನ್ ದೇಶ ಯುದ್ಧ ಆಗತ್ತಲ್ಲ, ಇವೆಲ್ಲವೂ ಕೂಡ ಬಹಳ ಮುಂಚಿತವಾಗಿ ನಮಗೆ ಆಮೇಲೆ ತಿಳಿತು. ಯಾವ ರೀತಿ ಚಾ ಮಾರುವನ ಕೈಯಲ್ಲಿ ದೇಶ ಹಿಡಿತಾನ ಅಂತ ಹೇಳಿದ್ರು, ನಮ್ಗೆ ಅರ್ಥ ಆಗಲಿಲ್ಲ ಅವಾಗ. ಆಮೇಲೆ ಸ್ವಲ್ಪ ದಿವಸ ನಾವು ಮೋದಿ ಹೆಸರು ಬಂದ ಕೂಡಲೇ ಅವಾಗ ಮಂದಿಗೆ ಪ್ರೆಸ್ನವರು ಬಂದು ನಮ್ಗೆ ಹೇಳಿದ್ರು. ಆಮೇಲೆ ಕರೋನಾದು ಹಂಗೆ ಹೇಳಿದ್ರು, ವೈದ್ಯರು ತಲೆನೋವಾಗುವಂತ ಜಡ್ ಬರ್ತೈತೆ ಹೇಳಿದ್ರು, ವೈದ್ಯರು ತಲೆನೋವು ಆಗ್ತಾವ ಅಂತ ಹೇಳಿದ್ರು. ಅದು ಆಮೇಲೆ ಪ್ರೆಸ್ನವರು ಬಂದು ನಿಮ್ಮ ಶಿವ ಮಹಾಸ್ವಾಮಿ ಹಿಂಗೆ ಹೇಳಿದ್ರಲ್ಲಿ ಇದೇ ಕರೋನಾ ಅಂತ ಹೇಳಿ ಅವಾಗ ನಮಗನಿಸ್ತು. ಏನ್ ಕಬ್ಬಿಣದು, ಇದು ಕಬ್ಬಿಂದು, ದ್ರಾಕ್ಷಿದು ಇವೆಲ್ಲ ಕೂಡ ಅಡ್ವಾನ್ಸ್ ಹೇಳ್ಕೊತ ಬಂದರೆ. ಮತ್ತು ದೇಶದ ಭೂಪಟದಲ್ಲಿ ಕೆಲವೊಂದು ದೇಶಗಳು ನಾಶ ಆಗಿ ಹೋಗ್ತಾವ ಅಂತ ಹೇಳ್ಯಾರ ಅವ್ರು. ಅದು ಮಾಯ ಆಗ್ತದೆ, ಇರಂಗಿಲ್ಲ. ಹಂಗೆ ಕೆಲವು ಇದು ವರ್ಷಾಂತರ ನಡೆದವು, ಅದು ಇನ್ನೊಂದು ಸ್ವಲ್ಪ ದಿವಸ ಬಿಟ್ರೆ ಮಾಯ ಆಗ್ಬಿಡ್ತಾವೆ, ಭೂಪಟದಲ್ಲಿ ಹೋಗ್ಬಿಡ್ತಾವೆ. ಆ ಪರಿಸ್ಥಿತಿ ಈಗ ಹೇಳಿ 10 ವರ್ಷ ಹಿಂದೆ ಹೇಳ್ಯಾರ ಅವರು. ಪ್ರತಿ ವರ್ಷ ಹೇಳಕ್ ಹೇಳ್ತಾರೆ, ಇದು ಇದೇ ವರ್ಷ ಆಗ್ಬೇಕತ್ತಲ್ಲ, ಇನ್ನೊಂದು ವರ್ಷಕ್ಕೆ ಅದು ಆಗೋದು ಸತ್ಯ. ಈಗೇನು ಹೇಳ್ತೀನಿ, 1 ವರ್ಷ, 2 ವರ್ಷ, 3 ವರ್ಷ ಯಾವಾಗಾದ್ರೂ ಅದು ಸತ್ಯ ಅನ್ನುವಂಥದ್ದು. ಇವತ್ತು ಬಬಲಾದಿಯ ಮೂಲ ಪುರುಷರಲ್ಲಿ ಶಿವಾಯ ಮಹಾಸ್ವಾಮಿಗಳು ಒಬ್ಬರು. ಯಾಕಂದ್ರೆ ಇವರು ದೊಡ್ಡಪ್ಪನೇ ಸದಾಶಿವನವರ ಪುನರ್ಜನ್ಮ, ಅದಕ್ಕೆ ಇವರೇ ಅದು ಒಂದು ವಾಣಿ ಬಂದಿತ್ತಂತ ಬೇರೆ ಬೇರೆ ಗೊಂದಲ ಗದ್ದಲ ನಡೀತಾವೆ. ಅದಕ್ಕೆ ಮೂರ ಪೂರ್ವಜರ ಸಾರವಾಡದ ಮನೆತನದಲ್ಲಿ ಪೂರ್ವಜರಲ್ಲಿ ವಂಶಜರು ಶಿವಯ್ಯ ಮಹಾಸ್ವಾಮಿ ನೋಡಿ ಬಹಳಷ್ಟು ಇವತ್ತು ಭಕ್ತರ ಒಂದು ಆಸೆಗೆ ತಕ್ಕಂತೆ ಮತ್ತು ಜನರ ಭಾವನೆ ತಕ್ಕಂತೆ ಜನ ತಿಳಿಯುವ ಹಾಗೆ ಹೇಳ್ತಾರೆ. ಆದ್ರೆ ಸ್ವಲ್ಪ ಜಲ್ದಿ ತಿಳಿಯಂಗಿಲ್ಲ. ಇನ್ನಾಗಿನ 2-3 ಸೆಂಟೆನ್ಸ್ ಹೇಳಿದ್ರಿ, ಹಾಲು ಹಿಂಡ್ತವೆ, ಆಕಳ ಇರ್ತವೆ, ಹಾಲು ಕುಡಿಯಂಗಿಲ್ಲ, ಕುಡಿಸ್ತವೆ, ಆಮೇಲೆ ಮುಂದೆ ಕುಡಿಸ್ತವೆ, ಹಿಂಗೇನೋ ಬರಲ್ಲ. ಅದು ಸ್ವಲ್ಪ ದಿವಸ ಅರ್ಥ ಆಗ್ತದೆ, ಅದಕ್ಕೊಂದು ಏನೋ ಇರ್ತದೆ ಸಾರಾಂಶ ಐತಿ. ಈ ಜಗತ್ತಿಗೆ ಅದೊಂದು ಸಂದೇಶ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ ಸರ್. ಶ್ರೀ ಸದ್ಗುರು ಗುರು ಚಕ್ರವರ್ತಿ ಸದಾಶಿವ ಜಾತ್ರೆ ಕತ್ನಳ್ಳಿಯ ಒಂದು ಭವಿಷ್ಯತ್ ಕಾಲದ ನುಡಿ ಮತ್ತು ಸಾಮೂಹಿಕ ವಿವಾಹ ಜೊತೆನೇ ಮಹಾಪ್ರಸಾದದ ಒಂದು ಇವತ್ತಿನ ದಿವಸ ಪೂಜ್ಯ ಶಿವಯ್ಯ ಮಹಾಸ್ವಾಮಿಗಳ ಒಂದು ಆಶೀರ್ವಾದ, ಅವರ ಕೃಪೆಯ, ಅವರ ಮಾರ್ಗದರ್ಶನದಲ್ಲಿ ಇವತ್ತು 54 ಜೋಡಿಗಳ ಸಾಮೂಹಿಕ ವಿವಾಹ ಸರಳ ಒಂದು ಈ ಇಲ್ಲಿ ಕತ್ನಳ್ಳಿ ನೆರವೇರಿಸಲಾಗ್ತದೆ. ಪ್ರತಿ ವರ್ಷ ಸರಿಸುಮಾರು 50ರವರೆಗೆ ನಮ್ಮ ಒಂದು ಸಾಮೂಹಿಕವಾಗಿ ನೆರವೇರ್ತದೆ. ಈ ಸಲ 50ಕ್ಕೂ ಹೆಚ್ಚು ಸಾಮೂಹಿಕ ವಿವಾಹ ಪರಮಪೂಜ್ಯರ ಒಂದು ಆಶೀರ್ವಾದ ಮತ್ತು ಇದರಲ್ಲಿ ಮಾರ್ಗದರ್ಶನ ನೀಡಲಾಗಿದೆ. ಜೊತೆ ವಿಶೇಷವಾದಂಥ ಪ್ರತಿ ವರ್ಷ ನಾವು ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇರ್ತೀವಿ. ಬಹಳಷ್ಟು ಎಲ್ಲ ಶೇಂಗಾ ಹೋಳಿಗೆ ಹಿಡ್ಕೊಂಡು, ಕಡುಬು ಹಿಡ್ಕೊಂಡು ಎಲ್ಲ ಒಂದು ಖಾದ್ಯಗಳನ್ನು ಇವತ್ತು ಭಕ್ತರಿಗಾಗಿ, ಲಕ್ಷಾಂತರ ಭಕ್ತರಿಗೆ ವಿತರಿಸುವಂಥದ್ದು ಪೂಜ್ಯರ ಮಾರ್ಗದರ್ಶನ ನಡೆಯಲಾಗಿದೆ. ಈ ವರ್ಷ ಕಳೆದ ಒಂದು 2 ವರ್ಷ ಹಿಂದೆ ಬಾಸುಂದಿಯನ್ನು ಇಲ್ಲಿ ಅಂದ್ರೆ ಯಾವ ರೀತಿ ಹೋಟೆಲ್ದಾಗ ಅಂಗಡಿಯಲ್ಲಿ ಕೊಡ್ತಾ ಅದನ್ನು ಬಾಸುಂದಿಯನ್ನು ಇಲ್ಲೇ ತಯಾರು ಮಾಡಿಸಿ 60 ಕ್ವಿಂಟಲ್ಗಳಷ್ಟು ಬಾಸುಂದಿ ವಿತರಣೆ ಮಾಡಿದ್ವಿ. ಇವತ್ತು ಸಾಬುದಾನಿ ಖೀರು ಇದು ವಿಶೇಷವಾಗಿ ನಮ್ಮ ಭಾಗದ ಹೆಚ್ಚು ಪ್ರಚಲಿತ ಇಲ್ಲ. ಕೆಲವೊಂದು ಜನ ಶ್ರೀಮಂತರು ಉಣುವಂಥ ಪದಾರ್ಥ ಇದು. ಅದನ್ನ ಎಲ್ಲ ಭಕ್ತರಿಗಾಗಿ ಸಾಬುದಾನಿ ಖೀರು, ಮಿರ್ಚಿ ಬಜಿ, ಮಿಕ್ಸ್ ಬಾಜಿ, ಚಪಾತಿ ಇದನ್ನು ಪ್ರಸಾದವನ್ನು ವಿತರಣೆ ಮಾಡಬೇಕು ಅನ್ನುವಂಥದ್ದು ಗುರುಗಳ ಇಚ್ಛೆ ಆಗಿತ್ತು. ಆ ಪ್ರಕಾರ ಲಕ್ಷಾಂತರ ಜನರಿಗೆ ಇವತ್ತು ಆ ಪ್ರಸಾದ ವಿತರಣೆ ಪ್ರಾರಂಭ ಆಗಿದೆ. ಮತ್ತು ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಭಕ್ತಿ ಶ್ರದ್ಧೆಯಿಂದ ನಡೀತಾ ಇದೆ. ಸಾವಿರಾರು ಲಕ್ಷಾಂತರ ಭಕ್ತರು ಇವತ್ತು ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಶ್ರೀ ಸದ್ಗುರು ಗುರು ಚಕ್ರವರ್ತಿ ಸದಾಶಿವ ಜಾತ್ರೆ ಕತ್ನಳ್ಳಿಯ ಒಂದು ಭವಿಷ್ಯತ್ ಕಾಲದ ನುಡಿ ಮತ್ತು ಸಾಮೂಹಿಕ ವಿವಾಹ ಜೊತೆಗೆ ಮಹಾಪ್ರಸಾದದ ಒಂದು ಇವತ್ತಿನ ದಿವಸ ಪೂಜ್ಯ ಶಿವಯ್ಯ ಮಹಾಸ್ವಾಮಿಗಳ ಒಂದು ಆಶೀರ್ವಾದ, ಅವರ ಕೃಪೆಯವರ ಮಾರ್ಗದರ್ಶನದಲ್ಲಿ ಇವತ್ತು 54 ಜೋಡಿಗಳ ಸಾಮೂಹಿಕ ವಿವಾಹ ಸರಳ ಒಂದು ಈ ಇಲ್ಲಿ ಕತ್ನಳ್ಳಿ ನೆರವೇರಿಸಲಾಗ್ತದೆ. ಪ್ರತಿ ವರ್ಷ ಸರಿಸುಮಾರು 50ರವರೆಗೆ ನಮ್ಮ ಒಂದು ಸಾಮೂಹಿಕ ನೆರವೇರ್ತದೆ. ಈ ಸಲ 50ಕ್ಕೂ ಹೆಚ್ಚು ಸಾಮೂಹಿಕ ವಿವಾಹ ಪರಮಪೂಜ್ಯರ ಒಂದು ಆಶೀರ್ವಾದ ಮತ್ತು ಇದರಲ್ಲಿ ಮಾರ್ಗದರ್ಶನ ನೀಡಲಾಗಿದೆ. ಜೊತೆ ವಿಶೇಷವಾದಂಥ ಪ್ರತಿ ವರ್ಷ ನಾವು ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇರ್ತೀವಿ. ಬಹಳಷ್ಟು ಎಲ್ಲ ಶೇಂಗಾ ಹೋಳಿಗೆ ಹಿಡ್ಕೊಂಡು ಕಡುಬು ಹಿಡ್ಕೊಂಡು ಎಲ್ಲ ಒಂದು ಖಾದ್ಯಗಳನ್ನ ಇವತ್ತು ಭಕ್ತರಿಗಾಗಿ ಲಕ್ಷಾಂತರ ಭಕ್ತರಿಗೆ ವಿತರಿಸುವಂಥದ್ದು ಪೂಜ್ಯರ ಮಾರ್ಗದರ್ಶನ ನಡೆಯಲಾಗಿದೆ. ಈ ವರ್ಷ ಕಳೆದ ಒಂದು 2 ವರ್ಷ ಹಿಂದೆ ಬಾಸುಂದಿಯನ್ನು ಇಲ್ಲಿ ಅಂದ್ರೆ ಯಾವ ರೀತಿ ಹೋಟೆಲ್ದಾಗ ಅಂಗಡಿಯಲ್ಲಿ ಕೊಡ್ತಾ ಅದನ್ನು ಬಾಸುಂದಿಯನ್ನು ಇಲ್ಲೇ ತಯಾರು ಮಾಡಿಸಿ 60 ಕ್ವಿಂಟಲ್ಗಳಷ್ಟು ಬಾಸುಂದಿ ವಿತರಣೆ ಮಾಡಿದ್ವಿ. ಇವತ್ತು ಸಾಬುದಾನಿ ಖೀರು ಇದು ವಿಶೇಷವಾಗಿ ನಮ್ಮ ಭಾಗದ ಹೆಚ್ಚು ಪ್ರಚಲಿತ ಇಲ್ಲ. ಕೆಲವೊಂದು ಜನ ಶ್ರೀಮಂತರು ಉಣುವಂಥ ಪದಾರ್ಥ ಇದು. ಅದನ್ನ ಎಲ್ಲ ಭಕ್ತರಿಗಾಗಿ ಸಾಬುದಾನಿ ಖೀರು, ಮಿರ್ಚಿ ಬಜಿ, ಮಿಕ್ಸ್ ಬಾಜಿ, ಚಪಾತಿ ಇದನ್ನು ಪ್ರಸಾದವನ್ನು ವಿತರಣೆ ಮಾಡಬೇಕು ಅನ್ನುವಂಥದ್ದು ಗುರುಗಳ ಇಚ್ಛೆ ಆಗಿತ್ತು. ಆ ಪ್ರಕಾರ ಲಕ್ಷಾಂತರ ಜನರಿಗೆ ಇವತ್ತು ಆ ಪ್ರಸಾದ ವಿತರಣೆ ಪ್ರಾರಂಭ ಆಗಿದೆ. ಮತ್ತು ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಭಕ್ತಿ ಶ್ರದ್ಧೆಯಿಂದ ನಡೀತಾ ಇದೆ. ಸಾವಿರಾರು ಲಕ್ಷಾಂತರ ಭಕ್ತರು ಇವತ್ತು ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.